ಇನ್ನೊಂದೆರಡು ಹಾಕಿ, ಪರವಾಗಿಲ್ಲ.
Okay friends,
ಇಲ್ಲ ತಿನ್ನು.
black and white ಕಾಣಿಸ್ತಾ ಇದೆ ಅಲ್ಲ?
Yes sir.
ಏನು ಚಂದ ನಮ್ಮವ್ವ, ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ. ನಾನು ನೀನು ಸೇರ್ಕೊಂಡ್ರೆ ಎಂತ ಮಜ್ವವ್ವ, ನೀನು ನನ್ನೊಳಗ್ ಸೇರ್ಕೊಂಡ್ರೆ ಎಂತ ಮಜ್ವವ್ವ ನಮ್ಮವ್ವ. ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವವ್ವ. ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡ್ ಬರ್ತೀವಿ, ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ. ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡಿಕೊಂಡ್ ಬರ್ತೀವಿ, ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ. ನೀನೇ ಅಂದ ನೀನೇ ಚಂದ, ಏ ನಮ್ಮವ್ವ, ನೀನೇ ಅಂದ ನೀನೇ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವ, ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೂ ಇಲ್ಲವ್ವ ನಮ್ಮವ್ವ. ಏನು ಚಂದ, ಏನು ಚಂದ ಕಾಣಿಸ್ತಾಳ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ, ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವವ್ವ.
ಏನು ಚಂದ,
ಕತ್ಲಲ್ಲಾದ್ರೂ.